ಧಿಕ್ಕಾರ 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 ಧಿಕ್ಕಾರ. ಅಯ್ಯಯ್ಯೋ ಅನ್ಯಾಯ. ಕಲ್ಲಿತ್ತು, ಕಲ್ಲಿತ್ತಲ್ಲಿ ಕಲ್ಲು ಇಲ್ಲ, ಏನೂ ಇಲ್ಲ. ಪೂಜೆ ಮಾಡೋರು ಇಲ್ಲಿ.
chikkamagaluru ನಗರಸಭೆ ಅಧ್ಯಕ್ಷ ವರಸಿದ್ಧಿ ವೇಣುಗೋಪಾಲ್ ವಿರುದ್ಧ ಆಕ್ರೋಶ. ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ ಉಪಾಧ್ಯಕ್ಷ ಅಮೃತೇಶ್ ಚನ್ನಕೇಶ್. ನಮ್ಮ ವಾರ್ಡ್ನಲ್ಲಿ ಅನಧಿಕೃತವಾಗಿ ಕಸ ಡಂಪ್ ಮಾಡ್ತಿದ್ದಾರೆ. ವಾರ್ಡ್ ಜನರಲ್ಲಿ ಅನಾರೋಗ್ಯದ ಭೀತಿ ಕಾಡ್ತಿದೆ. ಡಂಪಿಂಗ್ ಯಾರ್ಡ್ ಇದ್ದರೂ ನಮ್ಮ ವಾರ್ಡ್ನಲ್ಲಿ ಕಸ ಡಂಪ್ ಮಾಡ್ತಿದ್ದಾರೆ. ನಗರಸಭೆ ವಿರುದ್ಧ ಆಕ್ರೋಶ ಹೊರಹಾಕಿದ ನಗರಸಭೆ ಉಪಾಧ್ಯಕ್ಷ ಅಮೃತೇಶ್ ಚನ್ನಕೇಶ್. ಜನಸಂಖ್ಯೆ ಜಾಸ್ತಿ ಆಗ್ತಿದ್ದ ಹಾಗೆ ನಗರಗಳಲ್ಲಿ ಸಮಸ್ಯೆಗಳು ಕೂಡ ಅಧಿಕವಾಗ್ತಿವೆ. ಅದರಲ್ಲಿ ಕಸ ಅಂದರೆ ಡಂಪಿಂಗ್ ಯಾರ್ಡ್ ಕೂಡ ಮುಖ್ಯವಾದದ್ದು. ಇದೇ ಕಸದ ಡಂಪಿಂಗ್ ಯಾರ್ಡ್ ವಿಚಾರವಾಗಿ ಚಿಕ್ಕಮಗಳೂರಲ್ಲಿ ಈಗ ವಿವಾದ ಉಂಟಾಗಿದೆ. chikkamagaluru ನಗರಸಭೆ ಅಧ್ಯಕ್ಷ ವರಸಿದ್ಧಿ ವೇಣುಗೋಪಾಲ್ ವಿರುದ್ಧ ಉಪಾಧ್ಯಕ್ಷರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಗರಸಭೆ ಉಪಾಧ್ಯಕ್ಷರಾದ ಅಮೃತೇಶ್ ಚನ್ನಕೇಶ್ ಅವರು ಧಿಕ್ಕಾರ ಧಿಕ್ಕಾರ ಅಂತ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಲ್ರೆಡಿ ನಮ್ಮ ವಾರ್ಡ್ನಲ್ಲಿ ಅನಧಿಕೃತವಾಗಿ ಕಸವನ್ನ ಪ್ರತಿದಿನ ಡಂಪ್ ಮಾಡ್ತಾ ಇದ್ದಾರೆ. ಈ ಕಸದ ರಾಶಿಯಿಂದಾಗಿ ವಾರ್ಡ್ನ ಜನರಲ್ಲಿ ಅನಾರೋಗ್ಯ ಕೂಡ ಕಾಡ್ತಾ ಇದೆ. ಜನರಿಗೆ ಹಲವು ಆರೋಗ್ಯ ಸಮಸ್ಯೆಗಳು ಕಾಡ್ತಿವೆ. ಹೀಗಿರುವಾಗ ಅವರ ವಾರ್ಡ್ನಲ್ಲೇ ಡಂಪಿಂಗ್ ಯಾರ್ಡ್ ಇದ್ರೂ ಕೂಡ ನಮ್ಮ ವಾರ್ಡ್ಗೆ ಬಂದು ಕಸವನ್ನ ಡಂಪ್ ಮಾಡ್ತಿದ್ದಾರೆ ಎಂದು ಆರೋಪಿಸಿ ನಗರಸಭೆ ವಿರುದ್ಧ ಆಕ್ರೋಶ ಹೊರಹಾಕಿ ನಗರಸಭೆ ಅಧ್ಯಕ್ಷ ವರಸಿದ್ಧಿ ವೇಣುಗೋಪಾಲ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಗರದ 29ನೇ ವಾರ್ಡ್ನಲ್ಲಿ ಕಸದ ಡಂಪಿಂಗ್ ಯಾರ್ಡ್ ಅನ್ನ ಸ್ಥಳಾಂತರಿಸುವಂತೆ ನಗರಸಭಾ ಅಧ್ಯಕ್ಷ ವರಸಿದ್ಧಿ ವೇಣುಗೋಪಾಲ್ ವಿರುದ್ಧ ಉಪಾಧ್ಯಕ್ಷ ಅಮೃತೇಶ್ ಚನ್ನಕೇಶ್ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಡೀ ನಗರದ ಕಸವನ್ನ ತಂದು ನಮ್ಮ ವಾರ್ಡ್ನಲ್ಲಿ ಸುರಿದು ಪ್ರತ್ಯೇಕಿಸಿ ಬೇರೆಡೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದರಿಂದ ನಮ್ಮ ವಾರ್ಡ್ನಲ್ಲಿ ಅನಾರೋಗ್ಯದ ಭೀತಿ ಕಾಡ್ತಿದೆ ಎಂದು ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸರ್, ಏನಿಲ್ಲ, ಈ ಒಂದು 2 ವರ್ಷದಿಂದ ಇಲ್ಲಿ ಡಂಪಿಂಗ್ ಯಾರ್ಡ್ ಮಾಡಬೇಕು ಅಂತೇಳಿ ಬಂದಿದ್ರು, ಶುರು ಮಾಡಿದ್ರು. ನಾವೆಲ್ಲ ಅವಾಗಲೇ ಅಬ್ಜೆಕ್ಷನ್ ಹಾಕಿದ್ವಿ, ಅವಾಗಲೇ ಅಬ್ಜೆಕ್ಷನ್ ಹಾಕಿ ನಿಲ್ಸಿದ್ವಿ. ಅಷ್ಟೊತ್ತಿಗೆ ಕಮಿಷನರ್ ಎಲ್ಲ ಬಂದ್ಬಿಟ್ಟು ಇಲ್ಲ ಇದನ್ನ ಸದ್ಯಕ್ಕೆ ತಾತ್ಕಾಲಿಕ ಅಂತಂದ್ರು. ಮತ್ತು ಆಮೇಲೆ ನಾವು MLA ಮನೆ, ನಮ್ಮ ಆ ಟೈಮಲ್ಲಿ ನಮ್ಮ ರವಿಯಣ್ಣ ಅವರು MLA ಇದ್ರು, ನಮ್ಮ ಪಕ್ಷದವರೇ. ನಾವು ಅಲ್ಲೋಗಿದ್ವಿ. ಅಲ್ಲೋಗಿ ಅವ್ರ ಅಣ್ಣ ಹೇಳಿದ್ರು ನಮಗೆ, ಎಲೆಕ್ಷನ್ ಮುಗಿಲಿ ಆಮೇಲೆ ನಾವು ಸ್ಥಳಾಂತರ ಮಾಡ್ಕೊಡ್ತೀವಿ ಅಂತ. ಆಮೇಲೆ ಗೌರ್ಮೆಂಟ್ ಚೇಂಜ್ ಆಯಿತು. ಗೌರ್ಮೆಂಟ್ ಚೇಂಜ್ ಆಗಿ ನಾವು ತಮ್ಮಣ್ಣವ್ರ ಮನೆಗೂ ಹೋಗಿದ್ವಿ. ಅಲ್ಲೂ ಒಂದು ಮನವಿ ಎಲ್ಲ ಕೊಟ್ವಿ, ನಮ್ಮ ಕಡೆಯವರೆಲ್ಲ ಮನವಿ ಕೊಟ್ಟು ಬಂದಿದ್ರು. ಆಮೇಲೂ ನಾವು ಹೋರಾಟ ಮಾಡಿದ್ವಿ. ಅವರು ಇಲ್ಲ, ನಾವು ಒಂದು ತಿಂಗಳು ಟೈಮ್ ಕೊಡಿ, ನಾವು ಚೇಂಜ್ ಮಾಡಿಸ್ತೀವಿ, ನೀವು ಜಾಗ ಹೊಡ್ಕೊಡಿ ಅಂತ. ನಾವು ಜಾಗ ಹೊಡ್ಕೊಡ್ಬೇಕು ಅವರಿಗೆ?
ಆ ಗೌರ್ಮೆಂಟ್ ಆಫೀಸಲ್ಲಿ ನಾವು ಜಾಗ ಹುಡ್ಕೊಡ್ಬೇಕಾ? ಗೌರ್ಮೆಂಟಲ್ಲಿ ಬೇರೆ ಜಾಗ ಇಲ್ವಾ? ಬೇರೆ ಜಾಗ ಇಲ್ವಾ? ಗೋಮಾಳ ಜಾಗ ಇಲ್ವಾ? ಖರಾಬ್ ಜಾಗ ಅಲ್ಲಿ ಮಾಡಲಿ, ಊರಿಂದ ಆಚೆ ಮಾಡಲಿ. ನಮ್ಮ ವಾದ ಹೌದು, ಕಸದ್ದು ಇದು ನಮ್ಮ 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 ಸ್ವಚ್ಛತೆ ನಮಗೋಸ್ಕರ ಮಾಡ್ತೀರ, ಹೌದು ಒಪ್ಕೋತೀನಿ. ನಾನು ನಗರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷನೇ, ಒಪ್ಕೋತೀನಿ. ಏನೊಂದು ಜನಗಳಿಗೆ ಅನನುಕೂಲ ಆಗ್ತಿದೆಯಲ್ಲ ಇಲ್ಲಿಂದ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.